ಹಾಕ್ ಮತ್ತೆ ಒಂದು ಅದೇ ಹಾಕ್ತಾ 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 ಇಲ್ಲಿ ತಳ ಬರ್ರಿ.
8ನೇ ತಾರೀಕಿನ ದಿವಸ ಸಂಡೇ, ಅಂದರೆ ರವಿವಾರ ದಿವಸ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಅನಾವರಣ ಹಾಗರಗುಂಡಗಿ ಗ್ರಾಮದಲ್ಲಿ ನೆರವೇರಿಸಲಾಗುತ್ತಿದೆ. ದಯವಿಟ್ಟು ನಮ್ಮ ಈ ಕಾರ್ಯಕ್ರಮಕ್ಕೆ ಗುಲ್ಬರ್ಗ ಜಿಲ್ಲೆಯ ಹಾಗೂ ಫರಹತಾಬಾದ್ ಸರ್ಕಲ್ನ ಹಾಗೂ ಎಲ್ಲ ಜಾತಿಯ ಜನಾಂಗದವರು ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ತಮ್ಮ ಮೂಲಕ ವಿನಂತಿ ಮಾಡಿಕೊಳ್ತೇನೆ. ಮತ್ತು ನಮ್ಮ ಫರಹತಾಬಾದ್ ಸರ್ಕಲ್ನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜೋಗೂರ್, ಮೈನಾಳ್, ಕೌಲ್ಗಾಬಿ, ಕೌಲ್ಗಾಯ್ಕೆ, ಬಸ್ನಾಳ್, ಗರೂರ್, ಮಿಣಜಿಗಿ ಹಾಗೂ ಸಿರ್ನೂರ್ ಹಾಗೂ ಫಿರೋಜಾಬಾದ್, ಕೀರಣಗಿ, ನದಿಶಿಣೂರ್, ನಡಿನಳ್ಳಿ, ಸೋಮನಾಥಳ್ಳಿ ಹಾಗೂ ಹಸನಾಪುರ್, ಹೇರೂರ್ ಎಲ್ಲ ನಮ್ಮ ಗ್ರಾಮದಿಂದ ತಿಳುಗೂಳ್ ಈ ನಮ್ಮ ಫರಹತಾಬಾದ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 26 ಹಳ್ಳಿಗಳಲ್ಲಿ ಒಂದು ಎಲ್ಲರ ನಮ್ಮ ಕೂಲಿ ಸಮಾಜದ ಜನರು ಹಾಗೂ ಪೂಜಾರಿ ಸಮಾಜ ಎಲ್ಲ ಸಮಾಜದವರು ಸೇರಿ ಈ ನಿಜಶರಣ ಅಂಬಿಗರ ಚೌಡಯ್ಯನ ಮೂರ್ತಿ ಆವರಣಕ್ಕೆ ಆಗಮಿಸಲಿದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಪೂಜ್ಯ ಸಾನ್ನಿಧ್ಯ ವಹಿಸ್ತಕ್ಕಂಥ ಮೂರ್ತಿ ಅನಾವರಣ ಹಾಗೂ ಸಾನ್ನಿಧ್ಯ ವಹಿಸ್ತಕ್ಕಂಥವ್ರು ನಮ್ಮ ಹಾವೇರಿಯ ಚೌಡದಾನಪುರದ ಪೂಜ್ಯರಾಗಿರ್ತಕ್ಕಂಥ ಶಾಂತಮ ಭೀಷ್ಮ ಚೌಡಯ್ಯನವರು ಈ ಮೂರ್ತಿ ಅನಾವರಣ ಮಾಡಲಿದ್ದಾರೆ. ಹಾಗೂ ಅದೇ ರೀತಿಯಾಗಿ ನಮ್ಮ ಹಾಗರಗುಂಡಗಿಯ ಪೂಜ್ಯರಾಗಿರ್ತಕ್ಕಂಥ ಶಿವಾನಂದ ಮಹಾಸ್ವಾಮಿಗಳು ವೀರಕ್ಮಠ ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಹಾಗೂ ಅದೇ ರೀತಿಯಾಗಿ ನಮ್ಮ ಕೌಲ್ಗಾ ಬಿ ನಾಗಲಿಂಗ ಮುತ್ಯ ಅವರು ಕೂಡ ಸಾನ್ನಿಧ್ಯ ವಹಿಸಲಿದ್ದಾರೆ. ಹಾಗೂ ಮದಪ್ಪ ಮುತ್ಯ ಇವರು ಕೂಡ ಸಾನ್ನಿಧ್ಯ ವಹಿಸಲಿದ್ದಾರೆ. ಹಾಗೂ ನಮ್ಮ ಮುತ್ತಪ್ಪ ಮುತ್ಯ ಇವರು ಕೂಡ ದಿವ್ಯ ಸಾನ್ನಿಧ್ಯವನ್ನು ಈ ಕಾರ್ಯಕ್ರಮದಲ್ಲಿ 6 ಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಮತ್ತು ಇನ್ನು ಮುಖ್ಯವಾಗಿ ಏನು ಅಂತಂದ್ರೆ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ MY Patil ಅವರು ಈ ಮೂರ್ತಿ ಅನಾವರಣವನ್ನ ನೆರವೇರಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ತಿಪ್ಪಣ್ಣಪ್ಪ ಕಮಕನೂರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಮಾಲಿಕ ಗುತ್ತೇದಾರವರು ಹಾಗೂ ಪ್ರಮೋದ್ ಮಧುರಾಜ್ ಇವರು ಕೂಡ ಆಗಮಿಸಲಿದ್ದಾರೆ. ಬಾಬುರಾವ್ ಚಿಂಚನಸೂರ್ ಇವರು ಕೂಡ ಆಗಮಿಸಲಿದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನಿತಿನ್ ಗುತ್ತೇದಾರ್ ಹಾಗೂ ನಮ್ಮ ಲಚ್ಚಪ್ಪ ಜಮಾದಾರ್ ಹಾಗೂ ಶಂಕರ್ ಮ್ಯಾಕೇರಿ ನಮ್ಮ ಸಮಾಜದ ಮುಖಂಡರು ಹಾಗೂ ನಮ್ಮ ಸಾಹೇಬಣ್ಣ ನೀಲಪ್ಪಗೋಳ್, ರಮೇಶ್ ನಾಟಿಕರ್ ಹಾಗೂ ನಮ್ಮ ಚಂದ್ರಕಾಂತ್ ಶಾಖಾಪುರ್ ತಳವಾರ ಸಮಾಜದ ಅಧ್ಯಕ್ಷರು ಇವರು ಕೂಡ ಭಾಗಿಯಾಗಿದ್ದಾರೆ. ಹಾಗೂ ತಳವಾರ ಸಮಾಜದ ಎಲ್ಲಾ ಮುಖಂಡರು ದೇವರಿಗೆ
ಕಾರ್ಯಕ್ರಮ ಏನೇನು ಸರ್?
ನೆರವೇರಿಸಿ ಈ ಕಾರ್ಯಕ್ರಮದಲ್ಲಿ ಆ ಗಂಗಾಸ್ಥಳವನ್ನು ನೆರವೇರಿಸಿ ನಮ್ಮ ಸಮಾಜದ ಎಲ್ಲ ಮಹಿಳೆಯರಿಂದ ಗಂಗಾಸ್ಥಳದ ಜೊತೆ ಕಳಸಾರೋಹಣ ನೆರವೇರಿಸಲಾಗ್ತದೆ. ಕಳಸಾರೋಹಣವನ್ನು ನಮ್ಮ ಮುಖಂಡರಾಗಿರ್ತಕ್ಕಂಥ ಶಂಕು ಮೇಕೇರು ನೆರವೇರಿಸಿದ್ದಾರೆ. ಮತ್ತು ನಮ್ಮ ಸಮಾಜ ಧ್ವಜವನ್ನ ಲಚ್ಚಪ್ಪ ಜಮಾದಾರವರು ನೆರವೇರಿಸಲಿದ್ದಾರೆ. ಹಾಗೂ ನಮ್ಮದೇ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಬಸವೇಶ್ವರ ಮೂರ್ತಿಯ ಧ್ವಜವನ್ನು ಶಿವಕಾಂತ್ ಮಾಜನ್ ಅವರು ನೆರವೇರಿಸಿದ್ದಾರೆ. ಅದೇ ರೀತಿಯಾಗಿ ಆ ಕನಕದಾಸರ ಒಂದು ಧ್ವಜಾರೋಹಣವನ್ನ ಆ ಕೊರಬು, JM ಕೊರಬು ಕೂಡ ಆಗಮಿಸಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿಯಾಗಿ ಅಂಬೇಡ್ಕರ್ ಧ್ವಜವನ್ನ ಅರ್ಜುನ್ ಬದ್ರಿಯವರು ನೆರವೇರಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಜಾತಿಯ ಜನಾಂಗದ ಒಂದು ಸಮಕಾಲೀನ ಶರಣರ ಒಂದು ಭಾವಚಿತ್ರಕ್ಕೆ ಪೂಜೆಯನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಸಲ್ಲಿಸಲಾಗ್ತದೆ. ಬುದ್ಧ ಇರ್ಬೋದು, ಬಸವ ಇರ್ಬೋದು, ಹಾಗೂ ಅಂಬೇಡ್ಕರ್ ಇರ್ಬೋದು, ಹಾಗೂ ನಮ್ಮ ಇಲ್ಲಿ ವಾಲ್ಮೀಕಿಯವರು ಇರ್ಬೋದು, ತಳವಾರ ಸಮಾಜದ ಗುರುಗಳಾಗಿದ್ದ ವಾಲ್ಮೀಕಿಯವರು ಇರ್ಬೋದು, ಎಲ್ಲರ ಒಂದು ಎಲ್ಲಾ ಸಮಕಾಲೀನ ಶರಣರ ಒಂದು ಫೋಟೋ ಪೂಜೆಯನ್ನು ಈ ಕಾರ್ಯಕ್ರಮದಲ್ಲಿ ನೆರವೇರಿಸಿ, ಹಾಗೂ ನಮ್ಮ ನಮ್ಮ ಫರತಾಬಾದ್ ಸರ್ಕಲ್ನಲ್ಲಿ ಬರ್ತಕ್ಕಂಥ ಎಲ್ಲ ನನ್ನ ಸಮಾಜದ ಮುಖಂಡರು ಹಾಗೂ ಎಲ್ಲಾ ಜಾತಿಯ ಜನಾಂಗದನ್ನು ಪೂಜಾರಿ ಸಮಾಜ ಇರ್ಬೋದು, ಹಾಗೂ ಕೋಲಿ ಸಮಾಜ ಇರ್ಬೋದು, ಲಿಂಗಾಯತ ಸಮಾಜ ಇರ್ಬೋದು, ಸಜ್ಜನ್ ಸಮಾಜ ಇರ್ಬೋದು, ಎಲ್ಲಾ ಸಮಾಜದ ಜನರನ್ನು ಸೇರಿಸಿ ಈ ಕಾರ್ಯಕ್ರಮವನ್ನು ನೆರವೇರಿಸಲಿದ್ದೇವೆ. ದಯವಿಟ್ಟು ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ಳೋದೇನೆಂದರೆ, ಎಲ್ಲಾ ಜಾತಿಯ ಜನಾಂಗದವರು ಈ 12ನೇ ಶತಮಾನದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನ ನವರ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಶರಣರು, ನಿಜವನ್ನು ಹೇಳ್ತಕ್ಕಂಥ ಶರಣರ ಒಂದು ಮೂರ್ತಿ ಅನಾವರಣ ಕಾರ್ಯಕ್ಕೆ ನಮ್ಮೆಲ್ಲರ ಒಂದು ಗುಲ್ಬರ್ಗ ಜಿಲ್ಲೆಯ ಮಹಾಜನತೆಯಲ್ಲಿ ಹಾಗೂ ಗಂಗಾನಗರ್, ಶಿವಾಜಿನಗರ್ ಈ ನಮ್ಮ ಜನಸಂಖ್ಯೆಯಲ್ಲಿದೆ, ನಮ್ಮ ಜನರಿಗೆ ಒಂದು ಅವೇರ್ನೆಸ್ ಬರ್ಲಿ ಅಂತಕ್ಕಂಥ ಮನೋಭಾವದಿಂದ ತಮ್ಮ ಮುಖಾಂತರ ಮನವಿ ಮಾಡ್ಕೊತಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ನನ್ನ ಫರತಾಬಾದ್ ಸರ್ಕಲ್ ಹಾಗೂ ಗುಲ್ಬರ್ಗ ಜಿಲ್ಲೆಯ ಎಲ್ಲ ಚಿತ್ತಾಪುರ್, ಸೇಡಂ, ಈ ಅಫ್ಜಲ್ಪುರ್ ಎಲ್ಲ ಇದರಲ್ಲಿ ಶಿವಕುಮಾರ್ ನಾಟಿಕುಮಾರ್ ಇರ್ಬೋದು, ನಮ್ಮ ಅಫ್ಜಲ್ಪುರ್ ತಾಲೂಕಿನಲ್ಲಿ ಎಷ್ಟು ಜನರಿದ್ದಾರೆ ನಮ್ಮ ಮುಖಂಡರು, ಎಲ್ಲಾ ಮುಖಂಡರು, ಅಫ್ಜಲ್ ತಾಲೂಕಿನ ಇರ್ತಕ್ಕಂಥ ಮುಖಂಡರು, JDS ಇರ್ಬೋದು, BJP ಇರ್ಬೋದು, ಎಲ್ಲಾ ಪಕ್ಷದ ಪಕ್ಷಾತೀತವಾಗಿ ಈ ಕಾರ್ಯಕ್ರಮವನ್ನ ನೆರವೇರಿಸಲಿದ್ದೇವೆ.
ತಮ್ಮ ಹೆಸರು ಸರ್?
ತಮ್ಮ ಮುಖಾಂತರ ಮನವಿ ಮಾಡೋದಿಷ್ಟೇ, ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕೂಲಿ ಸಮಾಜದವರು ಹಾಗೂ ಎಲ್ಲಾ ಸಮಾಜದವರು ಬಂದು ಈ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿಸಬೇಕಾಗಿ ತಮ್ಮ ಮುಖಾಂತರ ಕೇಳುತ್ತೇನೆ. ಮೆರವಣಿಗೆ ಚಾಲನೆ ಅದ ಸರ್.
ಹಾಂ, ರೈಟ್.
ಮೆರವಣಿಗೆ ಚಂದ್ರಕಾಂತ್ ನಡಗಟ್ಟಿ ಹಾಗರಗುಂಡಗಿ, ನನ್ನ ಜೊತೆಯಲ್ಲಿ ಮಲ್ಲಿಕಾರ್ಜುನ್ ಗುಡ ಉಪಾಧ್ಯಕ್ಷರಿದ್ದಾರೆ, ಶರಣು ಮಂದ್ರಾಡಿ ಇವರು ಕೂಡ ಉಪಾಧ್ಯಕ್ಷರಾಗಿ, ಹಾಗೂ ಅರವಿಂದ್ ಹುಂಚಿಕೇರಿ ಅವರು, ನನ್ನ ಮರಪ್ಪ ಹುಂಚಿಕೇರಿ, ಎಲ್ಲರೂ ನನ್ನ ಗ್ರಾಮದ ಎಲ್ಲಾ ಮುಖಂಡರು, ಯುವಕರು ನನ್ನ ಜೊತೆಯಲ್ಲಿದ್ದಾರೆ. ನಮ್ಮ ಜೊತೆಯಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರು, ಹಾಗರಗುಂಡಗಿಯ ಮುಖಂಡರು ಹಾಗೂ ಎಲ್ಲಾ ಜಾತಿ ಜನಾಂಗದವರು ಸೇರಿ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ನಮ್ಮ ಮುಖಾಂತರ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಲಿಕ್ಕೆ ಕೇಳ್ಕೊತೇನೆ. ಚಂದ್ರಕಾಂತ್ ಬಿ ನಡಗಟ್ಟಿ, ಹಾಗರಗುಂಡಗಿ.